Welcome to my YouTube channel. ನಾನು ಇವತ್ತು ಸಿಂಪಲ್ ಆಗಿ ಸುಲಭವಾಗಿ ಆ ಸೌತೆಕಾಯಲ್ಲಿ ಒಂದು ಪಲ್ಯ ಮಾಡ್ಕೊಡೋಣ ಅಂತ ಹೇಳ್ಕೊಡ್ತೀನಿ. ಅದು ಹೇಗಿರತ್ತೆ ಅಂತ ನೋಡ್ಕೊಬರೋಣ. ಫಸ್ಟ್ ಸ್ಟಾರ್ಟ್ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತೆ ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ, ಆ ಆಮೇಲೆ ಬಂದ್ಬಿಟ್ಟು ಹಸಿರು ಮೆಣಸಿಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು, ಆ ಸೌತೆಕಾಯಿ ಸ್ವಲ್ಪ ತುರಿ. ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು. ಇಷ್ಟನ್ನ ಹಾಕೊಂಡು ಹೇಗ್ ಮಾಡ್ಬೇಕು ಅಂತ ಹೇಳ್ತೀನಿ. ಗ್ಯಾಸ್ ಹಚ್ಕೋಬೇಕಾಗತ್ತೆ. ಈ ತರ ಬಾಣ್ಲಿ ಇಟ್ಕೋಬೇಕಾಗತ್ತೆ. ಅದು ಬಾಣ್ಲಿ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋಬೇಕಾಗತ್ತೆ. ಆದ್ಮೇಲೆ ನೋಡಿ, ಫಸ್ಟ್ ಇದಕ್ಕೆ ಸಾಸಿವೆ ಹಾಕ್ಬೇಕಾಗತ್ತೆ. ಬೇಕು ನೋಡಿ, ಇದು ಸಾಸಿವೆ ಹಾಕಾದ್ಮೇಲೆ ಈ ತರ ಚಿಟಪಟ ಚಿಟಪಟ ಅಂತ ಹೇಳ್ಬಿಟ್ಟು ಸಾಸಿವೆ ಸಿಡಿಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಸ್ವಲ್ಪ ನೆಕ್ಸ್ಟ್ ಬಂದ್ಬಿಟ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ನೋಡಿ, ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಇದು ಎರಡನ್ನೂ ಒಂದೇ ಸರಿ ಹಾಕೊಂಡ್ರು ಏನ್ ತೊಂದ್ರೆ ಇಲ್ಲ. ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ, ಕ್ಲೀನಾಗಿ ಬಾಡಿಸ್ಕೋಬೇಕು. ಇದು ಸ್ವಲ್ಪ ಲೈಟ್ ವೇಟ್ ಗೋಲ್ಡನ್ ಇಶ್ಯೂ ಬರೋ ತನಕ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಇದೆಲ್ಲ ಮಾಡ್ಕೊಳ್ಳೋದು ಸಿಂಪಲ್ ಆಗಿರತ್ತೆ. ಇದು ಏಕಂತ ಹೇಳಿದ್ರೆ ನಾವೇನಾದ್ರೂನು ರಸಂ ಏನಾದ್ರೂ ಮಾಡಿದಾಗ ಸಿಂಪಲ್ ಆಗಿ ಇದು ಅದ್ರ ಜೊತೆಗೆ ತುಂಬಾ ಟೇಸ್ಟಿ ಆಗಿರುತ್ತೆ, ಚೆನ್ನಾಗೂ ಇರತ್ತೆ. ಓಕೆನಾ? ತಿನ್ನಕ್ಕಂತೂ ತುಂಬಾ ಟೇಸ್ಟಿ ಆಗಿರತ್ತೆ. ಪ್ಲಸ್ ಬಂದ್ಬಿಟ್ಟು ಇದ್ರದ್ದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಎಮರ್ಜೆನ್ಸಿ ಅನ್ನಂಗೆ ನಾವು ಹೆಚ್ಕೊಂಡು ಪಲ್ಯ ಮಾಡೋವಷ್ಟು ಪೇಷನ್ಸ್ ಇರಲ್ಲ. ಹಾಗಾಗಿ ಬಂದ್ಬಿಟ್ಟು ಇದ್ರನ್ನ ಜೊತೆಗೆ ಪಲ್ಯ ಮಾಡ್ಕೊಂಡ್ರೆ ಅಯ್ಯೋ ತುಂಬಾ ಚೆನ್ನಾಗಿರುತ್ತೆ. ಆ ಕಡಲೆ ಬೇಳೆ, ಉದ್ದಿನ ಬೇಳೆ ಅದೆಲ್ಲ ಬಾಯಿಗೆ ಸಿಗ್ತಾ ಇದ್ರೆ ಸಖತ್ತಾಗಿರತ್ತೆ. ಇದ್ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಆ ಆಗುತ್ತೆ ಮೆಣಸಿನ್ಕಾಯಿ ಹಾಕ್ಬೇಕಾಗತ್ತೆ. ಇದೆಲ್ಲ ಗೋಲ್ಡನ್ ಫ್ರೈ ಬಂದಿರುತ್ತೆ, ಬಟ್ ಸಿಮ್ಮಲ್ಲೇ ಇಟ್ಕೊಂಡ್ ಮಾಡ್ಬೇಕಾಗತ್ತೆ, ಸೀದೋದ್ರೆ ತುಂಬಾ ಇರತ್ತೆ. ಇದಾದ್ಮೇಲೆ ಸೊಪ್ಪು ಆಮೇಲೆ ಹಾಕೊಳ್ತೀನಿ. ಇದು ಸ್ವಲ್ಪ ಚಟಪಟ ಚಟಪಟ ಅನ್ನೋ ತನಕ ಇಷ್ಟೇನೆ ಫ್ರೆಂಡ್ಸ್. ಹಾ, ಇದೆಲ್ಲ ಬ್ರೌನಿಶ್ ಬಂದಿದೆ ನೋಡಿ, ಇದೆಲ್ಲ ಬ್ರೌನಿಶ್ ಆಗಿದೆ. ಇಷ್ಟೇ ಸಿಂಪಲ್. ಇದೊಂದು ಒಗ್ಗರಣೆ ಹಾಕೊಳ್ಳೋದು, ಒಗ್ಗರಣೆ ಹಾಕೋಬಿಟ್ಬಿಟ್ಟು ಗ್ಯಾಸ್ ಸ್ಟವ್ ನ ಆಫ್ ಮಾಡ್ಬಿಡ್ಬೇಕು. ಗ್ಯಾಸ್ ಸ್ಟವ್ ಆಫ್ ಮಾಡಿ ಇದೊಂದ್ ಐದ್ ನಿಮಿಷ ತಣ್ಣಗಾಗೋ ತನಕ ಬಿಟ್ಕೋಬೇಕಾಗತ್ತೆ. ಓಕೆನಾ? ಇದು ಐದ್ ನಿಮಿಷ ತಣ್ಣಗಾಗೋ ತನಕ ಬಿಟ್ಕೋಬಿಟ್ಬಿಟ್ಟು ಅದಾದ್ಮೇಲೆ ಇದನ್ನ ಮತ್ತೆ ಬಾಡಿಸ್ಕೋಬೇಕಾಗತ್ತೆ. ಇದು ನೆಕ್ಸ್ಟ್ ಇದು ಇದನ್ನ ಈ ತರ ಹಾಕ್ಬೇಕಾಗತ್ತೆ, ಈ ತರ ಬಾಡಿಸ್ಕೋಬೇಕಾಗತ್ತೆ.
ಅಯ್ಯೋ, ಇದು ಎಷ್ಟು ಚೆನ್ನಾಗಿರತ್ತೆ. ಇದಕ್ಕೆ ಆಕ್ಚುಲಿ ಫಸ್ಟೇನೆ ಉಪ್ಪು ಹಾಕೋಬಾರ್ದು. ಇದನ್ನ ಉಪ್ಪು ಹಾಕೊಂಡ್ರೆ ಇದಕ್ಕೆಲ್ಲ ಉಪ್ಪು ಸ್ವಲ್ಪ ಟೈಮಿಗೆನೆ ಇದು ಸ್ವಲ್ಪ ಒಂಥರ ಚೆನ್ನಾಗ್ ಆಗಲ್ಲ, ಏನು ಚೆನ್ನಾಗ್ ಅನ್ಸಲ್ಲ ಅಂತ ಹೇಳಿದ್ರೆ ತುಂಬಾ ಉಪ್ಪುಪ್ಪಾಗತ್ತೆ, ಎಲ್ಲ ನೀರೆಲ್ಲ ಬಿಟ್ಕೊಬಿಡತ್ತೆ ಸೌತೆಕಾಯಿಗೆ ಇದನ್ನ ಹಾಕಿದ್ರೆ. ಹಾಗಾಗಿ ಇದಕ್ಕೇನು ಹಾಕ್ಬಾರ್ದು, ಇದನ್ನ ಹೀಗೆ ಬಿಡ್ಬೇಕಾಗತ್ತೆ. ಆ ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿನ ಸ್ವಲ್ಪ ನೋಡಿ, ತೆಂಗಿನಕಾಯಿ ತುರಿ ಜಸ್ಟ್ ಹಾಕು. ಸ್ವಲ್ಪ ತೆಂಗಿನಕಾಯಿ ತುರಿನ ಸ್ವಲ್ಪ ನೋಡಿ, ತೆಂಗಿನಕಾಯಿ ತುರಿ ಜಸ್ಟ್ ಹಾಕು. ಹ್ಮ್ ಆಯ್ತು, ಇಷ್ಟೇನೆ, ಸಿಂಪಲ್, ಮುಗೀತು. ನೋಡಿ, ಇದೆಲ್ಲ ಆದ್ಮೇಲೆ ಇದು ಎಲ್ಲ ಆಗೋಗಿದೆ. ಈಗ ಹಾಗಾದ್ಮೇಲೆ ಎಲ್ಲ ಈಗ ರುಚಿಕರವಾದ ಸೌತೆಕಾಯಿನ ಪಲ್ಯ ರೆಡಿಯಾಗಿದೆ. ಈಗ ಇದನ್ನ ನಾವು ಟೇಸ್ಟ್ ಮಾಡ್ಬೇಕಾಗತ್ತೆ. ಇದನ್ನ ಒಂದು ಬೌಲಿಗೆ ಬಡಿಸ್ಕೊಳ್ತೀನಿ, ಹೇಗಿರತ್ತೆ ಅಂತ. ಬೇಕು ಅಂದ್ರೆ ನಾವು ಬಡಿಸ್ಕೊಂಡಾಗ ಆಗ ಲೈಟ್ ವೇಟ್ ಆಗಿ ಉಪ್ಪು ಹಾಕೋಬೇಕಾಗತ್ತೆ. ಪಲ್ಯ ರೆಡಿಯಾಗಿದೆ ನೋಡಿ, ಇಷ್ಟು ಚೆನ್ನಾಗಿದೆ, ನೋಡಕ್ಕೂ ತುಂಬಾ ಚೆನ್ನಾಗಿದೆ. ಹ್ಮ್ ಹಾಯ್ ಫ್ರೆಂಡ್ಸ್, ಸೌತೆಕಾಯಿ ಪಲ್ಯ ರೆಡಿ ಆಗಿದೆ. ಸಿಂಪಲ್ ಆಗಿ ಮಾಡ್ಕೊಂಡಿದೀನಿ. ಇದಕ್ಕೇನಿಲ್ಲ, ಸಿಂಪಲ್ ಆಗಿ ಹೇಗ್ ಮಾಡ್ಕೋಬೇಕು. ಸಿಂಪಲ್ ಆಗಿ ನಾವು ಸೌತೆಕಾಯಿ ಇದ್ರೂನು ಒಂದೊಂದ್ಸರಿ ತಿನ್ನಲ್ಲ, ಕಟ್ ಮಾಡ್ಕೊಂಡ್ ತಿನ್ನಲ್ಲ. ಅದೇ ಈ ತರ ಟೇಸ್ಟಿಯಾಗಿ ಸೌತೆಕಾಯಿನ ಅದು ತುರ್ಕೊಬಿಟ್ಟು ಸೌತೆಕಾಯಿನ ಚೆನ್ನಾಗಿ ತುರ್ಕೊಂಡು ಮತ್ತೆ ಇದನ್ನೆಲ್ಲ ಹಾಕೊಂಡು ಕ್ಲೀನ್ ಆಗಿ ಒಗ್ಗರಣೆ ಡ್ರೈ ಮಾಡ್ಕೊಂಡ್ರೆ ಜಸ್ಟ್ ಒಂದು ಹತ್ತು ನಿಮಿಷ ಐದ್ ನಿಮಿಷ ಸಾಕು. ಅಷ್ಟು ಬೇಗ ಎಲ್ಲ ತಯಾರ್ ಮಾಡ್ಕೋಬೇಕಾಗ ತಯಾರ್ ಮಾಡ್ಕೋಬಹುದು. ಬಟ್ ತಿನ್ನಕ್ಕೂ ತುಂಬಾ ಟೇಸ್ಟಿ ಆಗಿರತ್ತೆ, ಮತ್ತೆ ಬಾಡಿಗೂನು ತುಂಬಾ ಕೂಲ್ ಇರತ್ತೆ. ಸೌತೆಕಾಯಿ ತಿಂದ್ರೆ ತುಂಬಾ ಕಣ್ಣಿಗೆಲ್ಲ ಒಳ್ಳೇದು, ಮತ್ತೆ ಡೈಜೆಷನ್ಗೆ ಚೆನ್ನಾಗಿರತ್ತೆ, ಮತ್ತೆ ವೆಯ್ಟ್ ಲಾಸ್ ಚೆನ್ನಾಗ್ ಮಾಡತ್ತೆ ಆಕ್ಚುಲಿ ಸೌತೆಕಾಯಿ. ಯಾಕಂದ್ರೆ ಜೀರ್ಣಶಕ್ತಿ ಸೌತೆಕಾಯಿಗಿರೋದ್ರಿಂದನೇ ಈ ತರ ನಾವೇನೇನೋ ಅನ್ಹೆಲ್ದಿ ಆ ಈ ಖಾರ ಅಂತೆ ಅದು ಇದು ಎಲ್ಲ ತಿಂತೀವಲ್ಲ, ಅನ್ಹೆಲ್ದಿ ತಿನ್ನೋದ್ಕಿಂತ ಈ ತರ ಸೌತೆಕಾಯಿಂದು ಪಲ್ಯ ತಿನ್ನಿ, ಎಷ್ಟು ಚೆನ್ನಾಗಿರತ್ತೆ, ಮಾಡಕ್ಕೂ ಈಸಿ ಆಗಿರತ್ತೆ, ಟೇಸ್ಟಿಯಾಗೂ ಇರತ್ತೆ. ಮತ್ತೆ ಮನೆಯಲ್ಲೇನೆ ರೆಡಿ ಮಾಡ್ಕೊಂಡು ಜಸ್ಟ್ ಫೈವ್ ಮಿನಿಟ್ಸ್ ಆಗೆಲ್ಲ ರೆಡಿ ಆಗ್ಬಿಡತ್ತೆ. ಈಗಂತೂ ತುಂಬಾನೇ ಸಖತ್ತಾಗಿದೆ, ಖಾರ ಖಾರವಾಗಿ ಆ ಕಡಲೆಬೇಳೆ ಎಲ್ಲ ಬಾಯಿಗೆ ಸಿಗತ್ತೆ, ಸಖತ್ತಾಗಿರತ್ತೆ. ಹ್ಮ್ ಹ್ಮ್ ತುಂಬಾನೇ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಈ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಟೇಸ್ಟ್ ಮಾಡಿ. ನಾನು ಇದನ್ನ ಮತ್ತೆ ಮಾಡ್ಬಿಟ್ಟು ನಾನು ನಿಮ್ಗೆ ನಾನು ನಾನಂತೂ ತುಂಬಾ ಇದನ್ನ ಮಾಡ್ಕೊಂಡ್ ತಿಂತಾನೆ ಇರ್ತೀನಿ. ನನಗಂತೂ ತುಂಬಾನೇ ಇಷ್ಟ ಸೌತೆಕಾಯಿ. ನಾನು ಯಾವಾಗ್ಲೂ ಸೌತೆಕಾಯಿ ಊಟದ ಜೊತೆ ತಿಂತಾ ಇರ್ತೀನಿ. ಅದು ಈ ಪಲ್ಯ ಏನಾದ್ರೂನು ನಾನು ಮಾಡ್ಕೊಬಿಟ್ರೆ ಇದಂತೂ ನನ್ಗೆ ತುಂಬಾನೇ ಇಷ್ಟ, ತುಂಬಾನೇ ಚೆನ್ನಾಗ್ ತಿನ್ ನನ್ಗೂನು ತುಂಬಾ ಇಷ್ಟ ಆಯ್ತು, ನಿಮ್ಗೂನು ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ನೀವು ಮನೆಯಲ್ಲಿ ಸೀಸನ್ ಅಲ್ಲಂತೂ ಎಲ್ಲರೂನು ಸೌತೆಕಾಯಿ ತಿನ್ಲೇಬೇಕು. ಹಾಗಾಗಿ ಈ ತರ ಸೌತೆಕಾಯಿ ಪಲ್ಯ ಮಾಡ್ಕೊಂಡ್ ತಿನ್ನಿ, ತುಂಬಾನೇ ಚೆನ್ನಾಗಿರತ್ತೆ. ನನಗಂತೂ ತುಂಬಾನೇ ಇಷ್ಟ. ನಿಮಗೇನಾದ್ರೂನು ಈ ಸೌತೆಕಾಯಿ ಪಲ್ಯ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Subscribe ಆಗಿ.
Thank you so much.